Tarun Sudheer Sonal ಮದುವೆಯ ಸಂಭ್ರಮ. ಇದೀಗ ಅರಿಶಿಣದ ಒಂದು ಶಾಸ್ತ್ರವನ್ನ ಈ ಫೋಟೋದಲ್ಲಿ ಹಂಚಿಕೊಂಡಿದ್ದಾರೆ ವೀಕ್ಷಕರೇ. ಸೊ ಬನ್ನಿ, ಇವರ ಒಂದು ಸಂಪೂರ್ಣ ವಿಡಿಯೋವನ್ನ ನೋಡ್ಕೊಂಡ್ ಬರೋಣ. ಇದಕ್ಕೂ ಮೊದಲು ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದ ಬೆಲ್ ಐಕಾನ್ ಕ್ಲಿಕ್ ಮಾಡ್ಕೊಳ್ಳಿ ವೀಕ್ಷಕರೇ. ನಿರ್ದೇಶಕ ತರುಣ್ ಸುಧೀರ್ ಹಾಗೂ ನಟಿ ಸೋನಲ್ ಹಸೆಮಣೆ ಹೇರಲು ತುದಿಗಾಲಿನಲ್ಲಿ ನಿಂತಿದ್ದಾರೆ. ಆಗಸ್ಟ್ ಹನ್ನೊಂದರಂದು ಸ್ಯಾಂಡಲ್ವುಡ್ ನವ ಜೋಡಿ ಹೊಸ ಬಾಳಿಗೆ ಕಾಲಿಡುತ್ತಿದ್ದಾರೆ. ಮದುವೆ ಸಂಭ್ರಮ ಜೋರಾಗಿದ್ದು ಅರಿಶಿಣ ಶಾಸ್ತ್ರ ಕಾರ್ಯಕ್ರಮ ಅದ್ದೂರಿಯಾಗಿ ನಡೆದಿದೆ. ವೈಟ್ ವೇಸ್ ಕೋಟ್ನಲ್ಲಿ ತರುಣ್ ಮಿಂಚುತ್ತಿದ್ರು. ನಟಿ ಸೋನಲ್ ಕೂಡ ವೈಟ್ ಅಂಡ್ ಯೆಲ್ಲೋ ಡಿಸೈನ್ ಡ್ರೆಸ್ನಲ್ಲಿ ಚಂದದ ಗೊಂಬೆಯಂತೆ ಕಂಗೊಳಿಸುತ್ತಿದ್ರು. ಕುಟುಂಬಸ್ಥರು ಈ ಜೋಡಿಗೆ ಅರಿಶಿಣ ಹಚ್ಚಿ ಸಂಭ್ರಮಿಸಿದ್ರು. ತರುಣ್ ಸೋನಲ್ ಅರಿಶಿಣ ಶಾಸ್ತ್ರದಲ್ಲಿ ಕುಟುಂಬಸ್ಥರು, ಸ್ನೇಹಿತರು ಕೂಡ ಭಾಗಿಯಾಗಿದ್ರು. ಯಲಹಂಕದ ಬಳಿ ಇರುವ ಖಾಸಗಿ ರೆಸಾರ್ಟ್ನಲ್ಲಿ ಅರಿಶಿಣ ಶಾಸ್ತ್ರ ನಡೆಯಿತು. ನೆನಪಿರಲಿ, ಪ್ರೇಮ್ ಶರಣ್ ಸೇರಿದಂತೆ ಅನೇಕರು ಕಾರ್ಯಕ್ರಮದಲ್ಲಿದ್ದರು. ಸೋನಲ್ ಮತ್ತು ತರುಣ್ ಮದುವೆ ಪ್ಲಾನಿಂಗ್ ಸಖತ್ ಹಾಗೆ ಇದೆ. ಇಡೀ ಮದುವೆ ಹಾಲ್ ರೆಡ್ ಥೀಮ್ ಅಲ್ಲಿಯೇ ಇದೆ. ಇದರ ಜೊತೆಗೆ ಇನ್ನೊಂದಿಷ್ಟು ಬೇರೆ ಬೇರೆ ಕಲರ್ ಕೂಡ ಇವೆ ಅಂತೆ. ಆದರೆ ಮೂಲತಃ ಇಲ್ಲಿ ರೆಡ್ ಥೀಮ್ ಹೆಚ್ಚು ಕಾಣ್ತಾ ಇದೆ. ಹೌದು, ಈ ಒಂದು ರೆಡ್ ಥೀಮ್ನಲ್ಲಿ ತರುಣ್ ಸುಧೀರ್ ಬ್ಲಾಕ್ ಡ್ರೆಸ್ನಲ್ಲಿ ಕಾಣಿಸಿಕೊಳ್ಳಲಿದ್ದಾರೆ. ಸೋನಲ್ ಮಂತೆರೋ ಗೋಲ್ಡನ್ ಕಲರ್ ಡ್ರೆಸ್ನಲ್ಲೂ ಕೂಡ ಮಿಂಚಲಿದ್ದಾರಂತೆ. ಮದುವೆ ಹಾಲ್ ಒಳಗೆ ರೆಡ್ ಥೀಮ್ನಲ್ಲಿ ಡೆಕೋರೇಷನ್ ಇರುತ್ತದೆ. ಆದರೆ ಔಟ್ ಡೋರ್ನಲ್ಲಿ ಸಿನಿಮಾ ಥೀಮ್ ತರ ಇದೆ. ಅದರಲ್ಲೂ ರೆಟ್ರೋ ಥೀಮ್ ಅಲ್ಲಿಯೇ ಇಲ್ಲಿ ಪ್ಲಾನ್ ಮಾಡಲಾಗಿದೆ. ಅಂದಿನ ದಿನಗಳಲ್ಲಿ ಸಿನಿಮಾಗಳಲ್ಲಿ ಹೇಗೆಲ್ಲ ಇರ್ತಾ ಇತ್ತೋ ಅದೇ ರೀತಿನೇ ಇವತ್ತು ಕೂಡ ಥೀಮ್ ಮಾಡಲಾಗಿದೆ. ತರುಣ್ ಹಾಗೂ ಸೋನಲ್ ಮದುವೆ ಎರಡು ದಿನ ಪ್ಲಾನ್ ಆಗಿದೆ. ಆಗಸ್ಟ್ ಹತ್ತರಂದು ಸಂಜೆ ಆರು ಗಂಟೆ ಹೊತ್ತಿಗೆ ರಿಸೆಪ್ಷನ್ ಇದೆ. ಮರುದಿನ ಬೆಳಗ್ಗೆನೆ ಹತ್ತು ಗಂಟೆಗೆ ಮದುವೆ ನಡೆಯಲಿದೆ. ತರುಣ್ ಸುಧೀರ್ ಕುಟುಂಬಸ್ಥರು ಸಂಪ್ರದಾಯದಂತೆಯೇ ಇಲ್ಲಿ ಎಲ್ಲವೂ ಪ್ಲಾನ್ ಆಗಿದೆ. ಸದ್ಯ ಇದೀಗ ಸೋನಲ್ ಹಾಗೂ ತರುಣ್ ಸುಧೀರ್ ಮದುವೆಗೆ ಎರಡು ರೀತಿಯ ಊಟದ ವ್ಯವಸ್ಥೆ ಮಾಡಲಾಗಿದೆ. ಸೌತ್ ಹಾಗೂ ನಾರ್ತ್ ಎರಡು ಕಡೆಯ ವಿವಿಧ ಭಕ್ಷ್ಯಗಳ ವ್ಯವಸ್ಥೆಗಳನ್ನ ಇಲ್ಲಿ ಪ್ಲಾನ್ ಮಾಡಲಾಗಿದೆ ಅಂತೆ. ತರುಣ್ ಸೋನಲ್ ಮದುವೆಗೆ ಹಲವು ಸೆಲೆಬ್ರಿಟಿಗಳು ಆಗಮಿಸಲಿದ್ದಾರೆ. ಸ್ಯಾಂಡಲ್ವುಡ್ನ ಸ್ಟಾರ್ ಡೈರೆಕ್ಟರ್ ತರುಣ್ ಸುಧೀರ್ ಒಳ್ಳೆಯ ನಟ ಕೂಡ. ಹಲವು ಚಿನ್- ಕನ್ನಡ ಸಿನಿಮಾಗಳಲ್ಲಿ ನಟಿಸಿದ್ದಾರೆ. ಗಣೇಶನ ಮದುವೆ ಸಿನಿಮಾದಲ್ಲಿ ಬಾಲ ಕಲಾವಿದರಾಗಿ ಮಿಂಚಿದ್ರು. ಬಳಿಕ ಎಕ್ಸ್ಕ್ಯೂಸ್ ಮೀ, ಚಪ್ಪಾಳೆ, ಕ್ರೈಮ್ ಸ್ಟೋರಿ, ವಿಷ್ಣುಸೇನಾ, ಜೊತೆ ಜೊತೆಯಲ್ಲಿ, ವಿದ್ಯಾರ್ಥಿ ನವಗ್ರಹ, ಹೊಂಗನಸು, ಚೆಲುವೆ ನಿನ್ನ ನೋಡಲು, ಹಗ್ಗದ ಕೊನೆ, ಗಜಕೇಸರಿ, ವೃತ್ರ ಇಂತಹ ಮುಂತಾದ ಸಿನಿಮಾಗಳಲ್ಲಿ ನಟಿಸಿದ್ದಾರೆ. ಆದರೆ ರಾಬರ್ಟ್ ಚಿತ್ರದ ಚಿತ್ರೀಕರಣದ ಸಮಯದಲ್ಲಿ ತರುಣ್ ಸುಧೀರ್ ಮತ್ತು ಸೋನಲ್ ಮೊಂತೇರೋ ಇಬ್ಬರ ನಡುವೆ ಪ್ರೇಮಾಂಕುರವಾಗಿತ್ತು ಅನ್ನುವ ಸುದ್ದಿ ಇದೆ. ಇದೀಗ ಇಬ್ಬರು ಪೋಷಕರ ಒಪ್ಪಿಗೆ ಪಡೆದು ಮದುವೆಗೆ ಆಗ್- ಆಗ್ತಿದ್ದಾರೆ. ದರ್ಶನ್ ಕೂಡ ಆಗಾಗ ತರುಣ್ಗೆ ಮದುವೆ ಮಾಡಿಸಬೇಕು ಎನ್ನುತ್ತಿದ್ರಂತೆ. ಹಾಗಾಗಿ ಶೂಟಿಂಗ್ ಸೆಟ್ನಲ್ಲಿ ತರುಣ್ ಸೋನಲ್ ಇಬ್ಬರು ತಮಾಷೆಯಾಗಿ ಕಿಂಗ್ ರೇಗಿಸ್ತಿದ್ರು. ಇದೇ ಸಮಯದಲ್ಲಿ ಇಬ್ಬರ ನಡುವೆ ಪ್ರೀತಿ ಮೂಡಿರಬಹುದು ಎನ್ನಲಾಗಿದೆ. ಸದ್ಯ ಇದೀಗ ಇಬ್ಬರ ಅರಿಶಿಣ ಶಾಸ್ತ್ರದ ಫೋಟೋ ಸಿಕ್ಕಾಪಟ್ಟ ವೈರಲ್ ಆಗಿದೆ ವೀಕ್ಷಕರ. ಇದರ ಬಗ್ಗೆ ನೀವೇನು ಹೇಳ್ತೀರಾ? ನಿಮ್ಮ ಅನಿಸಿಕೆಗಳನ್ನು ತಿಳಿಸಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ ವೀಕ್ಷಕರೇ.